ಸರಿಯಾಗಿ ಬಿಲ್ ಕೊಡೋದು ಕರಿ.
ಮಾಜಿ ಸಚಿವರಾಗಿರುವಂಥ ಮುರುಗೇಶ್ ನಿರಾಣಿ ಅವರು ಬೇಜವಾಬ್ದಾರಿಯಾಗಿ ಹೇಳಿಕೆಗಳನ್ನು ನೀಡುತ್ತಾ ಗಾಳಿಯಲ್ಲಿ ಗುಂಡು ಹಾರಿಸುವಂತ ಕೆಲಸ ಮಾಡುತ್ತಾರೆ.
ಮುಂದಿಂದು ನಮ್ಮ ಸಹೋದರ ವ್ಯಾಪಾರ ಮನಾಲಿ ಶುಗರ್ಸ್ ಶುಗರ್ ಈ ಬ್ರಾಂಚ್ ಮಾಡಿ ಫ್ಯಾಕ್ಟ್ರಿ ಮಾಡಕ್ ಹೋಗಬೇಡ, ಕೆಲಸ ಯಾರ ಕೈಯಾಗ ಅವ್ರು ಮಾಡೋದು.
ನನ್ನ ಮೇಲೆ ಭ್ರಷ್ಟಾಚಾರ ಆರೋಪ ಸಾಬೀತುಪಡಿಸಿದಲ್ಲಿ ನನ್ನ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡುತ್ತೇನೆ ಎಂದು ಬೀಳಗಿ ಮತಕ್ಷೇತ್ರದ ಶಾಸಕರಾಗಿರುವಂಥ ಜೆ ಟಿ ಪಾಟೀಲ್ ಸವಾಲ್ ಹಾಕಿದ್ದಾರೆ.
ಸುಮ್ಮನೆ ಅಲ್ಲಿ ಕಬ್ಬಾಗ ಸಣ್ಣ ಏಜೆಂಟ್ರಿಗೆ ಏನೇ ಮಾಡಕ್ ಕೈ ಸುಟ್ಕೋತೀರಿ ಬ್ಯಾಡ, ನಂದು ಒಂದು ಪೈಸಾ ನನ್ನ ಶೇರ್ ಇಲ್ಲ.
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ನಾನು ಎಂದೂ ಕುಟುಂಬ ರಾಜಕಾರಣ ಮಾಡಿಲ್ಲ. ನಮ್ಮಲ್ಲಿ ಯಾರೂ ರಾಜಕೀಯಕ್ಕೆ ಬಂದಿಲ್ಲ.
ಒಮ್ಮೆ ಪ್ರೆಮೈಸಸ್ ಒಂದು ಪ್ರತಿ ಪೂಜೆ ಮಾಡೋದು ಎಲೆಕ್ಷನ್
ಯಾರ ಕಮಿಷನ್ ಹಣವನ್ನು ಅಧಿಕಾರಿಗಳು ಗುತ್ತಿಗೆದಾರರ ಹತ್ತಿರ ಪಡೆಯುತ್ತಿರುವುದನ್ನು ನಿಮ್ಮ ಸಹೋದರಾದ ಹನುಮಂತ್ ನಿರಾಣಿ ಅವರಿಗೆ ಚೆನ್ನಾಗಿ ಗೊತ್ತಿದೆ.
ನಾವು ಮಾಡಿಲ್ಲ. ಒಟ್ಟಾರೆಯಾಗಿ ಲುಕ್ಸಾನ್ ಮಾಡ್ಕೊಂಡು ಲಕ್ಷ ಲಕ್ಷ ಲುಕ್ಸಾನ್ ಮಾಡ್ಕೊಂಡು
ನಾನು ಯಾರ ಹತ್ತಿರವೂ ಒಂದು ಕಪ್ ಚಹಾ ಸಹಿತ ಕುಡಿದಿಲ್ಲ.
ಅದನ್ನು ವೈಯಕ್ತಿಕ ಟೀಕೆ ನಾವು ನಾವು ಅವ್ರ ಟೀಕೆ ಮಾಡಿ
ವಿನಾಕಾರಣ ನನ್ನ ತೇಜೋವಧೆ ಮಾಡುವುದೇ ಇವರ ಚಾಳಿಯಾಗಿದೆ. ಯಾವುದೇ ಆಸೆ ಆಮಿಷಗಳನ್ನು ನೀಡದೆ ಚುನಾವಣೆಗೆ ಆಯ್ಕೆಯಾಗಿದ್ದೇನೆ.
ಶುಗರ್ ಫ್ಯಾಕ್ಟರಿ ಅಸೆಂಬ್ಲಿ ಒಳಗೆ ಯಾವುದೇ ಸರ್ಕಾರಿ ಸಕ್ಕರೆ ಕಾರ್ಖಾನೆ ಫಂಡ್ ಬರಬಾರ್ದು ಮಾತಾಡಿದ್ದು
ನಕಲಿ ಮತದಾರರನ್ನು ಸೃಷ್ಟಿ ಮಾಡಿದ್ದು ನಿರಾಣಿಯವರು, ನಾನಲ್ಲ ಎಂದು ಅವರು ಸ್ಪಷ್ಟನೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಅವರು, ಎರಡ್ ಸಾವಿರ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಇಬ್ಬರೂ ಸೇರಿ ಅಖಾಡಕ್ಕೆ ಇಳಿಯೋಣ.
ಎಲ್ಲ ನಮ್ಮ ಇವರು ಅಂದ್ರೆ ವಿಚಾರ ಅನ್ನೋ ಲೆಕ್ಕ.
ಈ ಚುನಾವಣೆಯಲ್ಲಿ ಯಾರಿಗೂ ಆಮಿಷ ಒಡ್ಡದೆ ಪ್ರಾಮಾಣಿಕವಾಗಿ ಕಾರ್ಯಕರ್ತರೊಂದಿಗೆ ಪ್ರಚಾರಕ್ಕಿಳಿದು ಚುನಾವಣೆ ಎದುರಿಸೋಣ ಎಂದು ದೇವರ ಮುಂದೆ ಪ್ರಮಾಣ ಮಾಡೋಣ ಬನ್ನಿ ಎಂದು ಸವಾಲು ಹಾಕಿದರು.
ನಾವು ಜನ ಆಗಿದ್ದೀವಿ ಅಂದ್ರೆ, ನಾವು ಜನ ಆಗಿದ್ದೀವಿ ಅಂದ್ರೆ ನೀನು ನಾನು ಮೂರನೇ ಬಾರಿ ಎಂ ಎಲ್ ಎ, ಮೂರು ಬಾರಿ ಆಗಿದ್ದೆ, ಎರಡು ಬಾರಿ ಮಂತ್ರಿ ಆದೆ.
ಏನಂತ ಹೇಳಿದ್ದಾರೆ ನೋಡಿ.
ಎಲ್ಲಿ ಯಾವ ಧರ್ಮ ನಿಮ್ದೇನು ಆಸ್ತಿ ಇತ್ತು ಅಧಿಕಾರಿಗಳ ವರ್ಗಾವಣೆ ಒಳಗೆ ಕಾಂಟ್ರಾಕ್ಟರ್ ನನಗೆ ಏನಾದರೂ ರೊಕ್ಕ ಕೊಟ್ರ ಅನ್ನೋದು ಪ್ರೂಫ್ ಮಾಡಿದ್ರೆ ಅಂತ ಅದಕ್ಕೆ ತೊಂಬತ್ನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಒಂದು ಕಪ್ ಚಹಾ ಕೊಡಲಿಲ್ಲ ನಾನು ಯಾವುದೇ ಅಧಿಕಾರಿದು. ಇದ್ರ ಚಾಲೆಂಜ್ ತಗೊಳ್ಳೋರು ಚಾಲೆಂಜ್ ಅಂತ ನಾನು ತಗೋತೀನಿ. ಯಾರಾದರೂ ಇರಾನ್ ಬಿಟ್ಟು ಇನ್ನೂ ಯಾರಾದರೂ ನನಗೊಂದು ಕಪ್ ಚಹಾರ ವರ್ಗಾವಣೆ ಕುಡಿಸಿದ್ರಂದ್ರೆ ಇವತ್ತು ರಾಜೀನಾಮೆ ಕೊಡ್ತೀನಿ ನಾನು. ಇವತ್ತು ರಾಜೀನಾಮೆ ಕೊಟ್ಟು ನಾಳೆ ಅನ್ನಂಗಿಲ್ಲ. ಅನಂತರ ಗಾಳಿ ಒಳಗೆ ಗುಂಡು ಹೊಡೆಯುವಂಥದ್ದು ರಾಜಕಾರಣಿಗಳು ಬಿಡಬೇಕು. ನನಗೆ ಐದು ಪರ್ಸೆಂಟ್ ಕಮಿಷನ್ ತಗೋತಾರೆ ಅಂತ ಹೇಳ್ಯಾರ ಅವರು, ಪ್ರೂಫ್ ಮಾಡ್ಬೇಕಲ್ಲ. ಒಂದು ನಾ ಅಂತ ಈಗ ನೂರು ನೂರು ಪರ್ಸೆಂಟ್ ನೀವು ಕಮಿಷನ್ ತಿಂದಿದ್ರಿ, ಭ್ರಷ್ಟಾಚಾರಿಗಳಿದ್ರೆ ನಿಮ್ಮ ಮೇಲೆ ಆರೋಪನ ಮಾಡ್ಬೇಕೈತಿ. ಆಮೇಲೆ ಏನೋ ಮಾತಾಡೋಕ್ಕಿಂತ ಮೊದಲು ನಿಮ್ಮ ಸಹೋದರ ಎಮ್ ಎಲ್ ಸಿ ಇದ್ರಲ್ಲ ಹಿಂದೆ, ಅವ್ರು ಎಮ್ ಎಲ್ ಸಿ ಇದ್ರು ನೀವು ಎಮ್ ಎಲ್ ಎ ಇದ್ರಿ, ಅವ್ರ ನೋಡಿ ಕೇಳ್ಕೊಡ್ರಿ. ಅವ್ರನ್ನ ಕೇಳ್ಕೊಂಡು ಏನಾದರೂ ಚಾಲೆಂಜ್ ಮಾಡಿದ್ರೆ ಅಡ್ಡಿ ಇಲ್ಲ. ಇದು ಹಿಂದಕ್ಕೂ ಒಮ್ಮೆ ಹೇಳಿನಿ ಇದನ್ನು, ಮೊದಲು ನಿಮ್ಮ ಸಹೋದರನ ಕೇಳ್ಕೊರಪ್ಪ, ಅವ್ರ ಅಭಿಪ್ರಾಯ ಕೇಳ್ಕೊಂಡ ನೀನು ಏನೇನೋ ತಿಳ್ಕೊಂಡು ಮಾತಾಡ ಅಂತ ತಿಳ್ಕೊಂಡು ಹಿಂದೆ ಹೇಳಿದ್ರೆ ಈಗೂ ಅದನ್ನ ರಿಪೀಟ್ ಮಾಡ್ತೀನಿ. ಜನರು ಸಹಿತ ನೋಡಿ, ನನ್ನ ಆರಿಸಿ ಕಳಿಸ್ಬೇಕಾದ್ರೆ ನಾ ಕೆಲಸ ಮಾಡಲಿಕ್ಕೆ ಯಾವ ಗಿಡದ ತಪ್ಪಲೆಕ್ಕಿದ್ದೆ. ನಿರಾಣಿ ಅವರು ಮಂತ್ರಿ ಇದ್ದರು, ಕೆಲಸ ಮಾಡಿದ್ರು. ಕೆಲಸ ಮಾಡಿದ್ರೆ ನನ್ನ ಆರಿಸಿ ಮತ್ತು ಸಾಕಷ್ಟು ಚುನಾವಣೆ ಹೆಂಗೆ ಮಾಡ್ಯಾರ ನಿಮಗೆಲ್ಲ ಗೊತ್ತು, ನಾ ಹೇಳಕ್ ಹೋಗುದಿಲ್ಲ. ಹೆಂಗೆ ಮಾಡ್ಯಾರ ನಿಮ್ಗೆ ಅಷ್ಟು ಗೊತ್ತಿದೆ. ಇಷ್ಟೆಲ್ಲ ಮಾಡಿದಾಗ ನನ್ನ ಹೆಂಗೆ ಜನ ಗೆಲ್ಲಿಸಿದ್ರು.
ಹದಿಮೂರರಿಂದ ಹದಿನೆಂಟರ ಅವಧಿ ಇರ್ಬೋದು, ತೊಂಬತ್ನಾಲ್ಕರಿಂದ ತೊಂಬತ್ತೊಂಬತ್ತರ ಅವಧಿ ಇರ್ಬೋದು, ತೊಂಬತ್ತೊಂಬತ್ತರಿಂದ ಎರಡು ಸಾವಿರದ ನಾಲ್ಕರ ಅವಧಿ ಇರ್ಬೋದು. ಹೋರಾಟದ ಮುಖಾಂತರ ಬಂದು ನಾವು ಜನರ ಮನಸ್ಸಿಗೆ ಗೆದ್ದಿದ್ವಿ ವಿನಃ ಸಾರ್ವಜನಿಕ ಸಮಸ್ಯೆಗಳನ್ನ ಕೈಗೆತ್ಕೊಂಡು ತಿಳ್ಕೊಂಡು ಜನರು ನಮ್ಮನ್ನು ಆರಿಸಿ ಕಳಿಸಿದ್ರು ವಿನಃ ನಾ ಏನು ದೊಡ್ಡವ ಅನ್ನೋ ಪ್ರಶ್ನೆ ಲಾಭನ ಇದನ್ನು ಹೇಳಿದ್ರು ಅವರು. ರೊಕ್ಕ ಕೊಡ್ತೀವಿ ಅಂತ ತಿಳ್ಕೊಂಡು ಚುನಾವಣೆ ಖರ್ಚಿಗೆ. ಹಾ
ರೊಕ್ಕ ಕೊಡ್ತೀವಿ ಅಂತ ಹೇಳ ಕಾರ್ಯಕರ್ತರ.
ಅಲ್ಲ ಹೇಳಿದ್ರು. ಈಗ ಅವ್ರು ಬಂದಿದ್ದು ಎದಕ್ಕಂದ್ರ ಪುಣ್ಯ ದುಡ್ಡಿದ್ರೆ ಇಸ್ಕೋರಿ ಅವ್ರ ಕಡೆಯಿಂದ, ಪುಣ್ಯದ ದುಡ್ಡು ಅವ್ರ ಕಡೆ ಇತ್ತಂದ್ರೆ ಇಸ್ಕೊಳ್ರಿ, ಇಸ್ಕೊಂಡು ಅವ್ರ ರೊಕ್ಕ ಇಸ್ಕೊಂಡು ಚುನಾವಣೆ ಮಾಡೋಣ, ಇಲ್ಲಿಕಂದ್ರೆ ನಾವು ಪಟ್ಟಿ ಹಾಕ್ತೀವಿ ಅಂತ ಅಷ್ಟ್ರು ಬಂದಿದ್ದಾರೆ. ಪಟ್ಟಿ ಹಾಕಿ ನಿಮ್ ಚುನಾವಣೆ ಮಾಡ್ತೀವಿ, ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಅವ್ರದ್ದು ಶ್ರೀಮಂತರದಾರ, ಏನಾದರೂ ಚಾಲೆಂಜ್ ಮಾಡ್ಬೋದು, ಹೇಳ್ಬೋದು. ಅಷ್ಟು ಶ್ರೀಮಂತಿ ನಮ್ಗೆ ಹೋಗೋತ್ನಾಗ ಏನು ನಾವು ಒಯ್ತೀವೇನ್ರಿ? ನಮ್ಮ ಶ್ರೀಮಂತಿಕೆ ಒಯ್ಯಕ್ಕಾಗೋದಿಲ್ಲ. ಮನುಷ್ಯನ ಮಾನಸಿಕ ಸಮಾಧಾನ ಬೇಕಾಗ್ತೈತೆ. ಅದನ್ನು ಇನ್ನೊಬ್ಬರ ಬಗ್ಗೆ ಆರೋಪ ಮಾಡೋಕ್ಕಿಂತ ಮೊದಲ ನಮ್ಮ ತಟ್ಟಿ ಒಳಗೆ ಏನೇನೋ ಉಳ್ಳಾಡ್ತಿರ್ತಾವ, ಇನ್ನೊಬ್ಬರ ತಟ್ಟಿ ಒಳಗೆ ನೊಣ ತಗಲಕ್ ಹೋಗ್ತೀವಿ ಅಂದ್ರೆ ಎಷ್ಟು ಮಟ್ಟಿಗೆ ಸಮಂಜಸ ಅನ್ನುವಂಥ ಪ್ರಶ್ನೆ ಕೇಳ್ಬೇಕಂತ ನಾನು. ಎಷ್ಟೆಷ್ಟು ಸಮಸ್ಯೆ ಅದಾವ ಈ ಯಾವ ಹೇಳಕ್ ಹೋಗೋದಿಲ್ಲ. ಸಂದರ್ಭ ಬಂದಾಗ ಮತ್ತು ಅವ್ರು ಏನಾದರೂ ಇದಕ್ಕೆ ಪ್ರತಿಕ್ರಿಯೆ ಪ್ರತಿಕ್ರಿಯೆ ವ್ಯಕ್ತ ಮಾಡಿದ್ರೆ ಅವಾಗ ಮುಂದೆ ಅವ್ರು ಹೆಂಗೆ ಹೆಂಗೆ ಪ್ರತಿಕ್ರಿಯೆ ವ್ಯಕ್ತ, ನಾ ಎಲ್ಲಿ ಅವ್ರ ಹೆಸರು ಸಾರ್ವಜನಿಕ ಸಭೆಯೊಳಗೆ ತಗೊಳಂಗಿಲ್ಲ. ಸಾರ್ವಜನಿಕ ನಮ್ಮ ಕಾರ್ಯಕರ್ತರು ಇದ್ರೊಳಗೂ ಅವ್ರ ಹೆಸರು ಯಾರೂ ತೊಗೊಳಂಗಿಲ್ಲ, ಅವ್ರೊಬ್ಬರದಲ್ಲಿ ಯಾರೂ ತೊಗೊಳಕ್ ಹೋಗೋದಿಲ್ಲ. ಯಾಕಂದ್ರೆ ಇವತ್ತು ರೈತರು ತೂಕದೊಳಗೆ ಯಾವ ಫ್ಯಾಕ್ಟ್ರಿ ಅಂತ ಹೇಳಂಗಿಲ್ಲ ನಾನು, ತೂಕದೊಳಗೆ ಮೋಸ ಮಾಡಿ ರೈತರ ರಕ್ತ ಕುಡಿಯುವಂಥ ಅನೇಕ ಕಾರ್ಖಾನೆಗಳಿದಾವ. ಅದಕ್ಕೆ ನಾವು ಸದನದೊಳಗೂ ಮೂರು ಸರಿ ಕೇಳಿದ್ದೀವಿ. ಅದಕ್ಕೆ ನಮ್ಮ ಕಬ್ಬು ಮಂತ್ರಿಗಳು, ಶುಗರ್ ಮಂತ್ರಿಗಳು ಅದಕ್ಕೇನೋ ಏನೋ ಒಂದು ಕಡೆ ಒಂದು ಹದಿನೈದು ಶ್ಯಾಂಗ್ ಮಂಜೂರು ಮಾಡಿ ಅಂತ ತಿಳ್ಕೊಂಡು ಹೇಳಿ ಅಷ್ಟಕ್ಕೆ ಬಿಟ್ಟಿದ್ದಾರೆ. ಈಗ ನಾನು ಇರಾನಿ ಬ್ರದರ್ಸಿಗೆ ವಿನಂತಿ ಮಾಡ್ಕೋತೀನಿ, ಇನ್ನಷ್ಟು ನಿಮ್ಗೆ ನಿಜವಾಗಿಯೂ ರೈತರ ಬಗ್ಗೆ ಕಾಳಜಿ ಇತ್ತಂದ್ರೆ, ಇದು ಮೊಸಳೆ ಕಣ್ಣೀರು ಆಗಬಾರ್ದು. ಕಾಳಜಿ ಇತ್ತಂದ್ರೆ ನೀವು ನಿಮ್ಮ ಕಾರ್ಖಾನೆ ಮುಂದೆ ಮಾನವ ರಹಿತ ತೂಕದ ಮಷಿನ್ ಹಾಕ್ರಿ, ಇಡೀ ರಾಜ್ಯದೊಳಗೆ ನಿಮ್ಮ ಹೆಸರು ಬರ್ತೈತಿ. ಬಂದು ನಾನಾ ಹಾರ ಹಾಕ್ತೀನಿ ನಿಮಗೆ, ರೈತರ ಪರವಾಗಿ ನಾನು ಕಬ್ಬು ಬೆಳೆಗಾರನಾಗಿ ನಿಮ್ಗೆ ಹಾರ ಹಾಕ್ತೇನೆ. ಅವಾಗ ನಿಮ್ಗೆ ನಿಜವಾದ ರೈತರ ಕಾಳಜಿ ತೋರಿಸ್ಕೊಡ್ತದೆ. ಬರೀ ಒಂದು ಕಾರ್ಯಾಗಾರ ಮಾಡಿ ನಮ್ಮ ಜಿಲ್ಲಾ ಮಂತ್ರಿಗಳಿಗೂ ಕೇಳ್ತೀನಿ ನಾನು ಇದನ್ನು.
ಜಿಲ್ಲಾ ಮಂತ್ರಿ ಜಿಲ್ಲಾ ಮಂತ್ರಿ ಇದ್ದೀರಿ, ನೀವರ ಹೇಳಿ ಹಾಕಿಸ್ಕೊಟ್ರೆ ಕೇಳ್ತೀನಿ ಅವ್ರಿಗೆ. ಜಿಲ್ಲಾ ಮಂತ್ರಿ ತೂಕದ ಮಿಷಿನ್ ಹಾಕಿಲ್ಲ. ಅಷ್ಟು ಪ್ರಾಮಾಣಿಕತೆ ಎಲ್ಲ ಕಾರ್ಖಾನೆಗಳವ್ರು ಇದ್ದು ಅಂದ್ರೆ ಅದಕ್ಕೆ ಮೊದಲಿಗರಾಗಿ ನೀವು ವಿನಂತಿ ಮಾಡ್ಕೋತೀನಿ, ನಾನು ನಿರಾಣಿ ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ತೂಕದ ಮಷಿನ್ ಮಾನವ ಮಾನವರಹಿತ ತೂಕದ ಮಷಿನ್ ಹಾಕ್ರಿ, ರೈತರು ನಿಮ್ಮನ್ನ ಪೂಜೆ ಮಾಡ್ತಾರೆ.
ಜಮಾತೆ ಇಸ್ಲಾಂ ಹಿಂದ್ ಸಂಘಟನೆ ವತಿಯಿಂದ ಪೈಗಂಬರ್ ಮೊಹಮ್ಮದ್ ಶೀರ್ಷಿಕೆಯಡಿ ಸೆಪ್ಟೆಂಬರ್ ಮೂರರಿಂದ ಹದಿನಾಲ್ಕರವರೆಗೆ ರಾಜ್ಯಾದ್ಯಂತ ಸಿರತ್ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮೊಹಮ್ಮದ್ ತಾಜುದ್ದೀನ್ ತಿಳಿಸಿದ್ದಾರೆ.
ಅವರ ಹೆಸರಿನಲ್ಲಿ ನ್ಯಾಯದ ಅಧಿಕಾರ ಅಡಿಯಲ್ಲಿ ನಾಡಿನ ಅಭಿಯಾನ ಕಾರ್ಯಕ್ರಮ
ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಪೈಗಂಬರ್ ಮೊಹಮ್ಮದ್ ಅವರ ಸಾರ್ವಕಾಲಿಕ ಬೋಧನೆಗಳು ಜನತೆಗೆ ತಿಳಿಯಪಡಿಸಲು ಈ ಅಭಿಯಾನವನ್ನು ಆರಂಭಿಸಲಾಗಿದೆ ಎಂದರು.
ಇದು ನಾಲ್ಕನೇ ತಾರೀಕು ಹನ್ನೆರಡು ದಿನಗಳ ಕಾಲ ಈ ಒಂದು ಪೂರ್ವ ನಾವು ನಮ್ಮ
ನಾಡಿನ ಜನತೆಗೆ ಪ್ರವಾದಿ ಮೊಹಮ್ಮದರ ನ್ಯಾಯ ಮತ್ತು ಮಾನವೀಯತೆಯ ಸಂದೇಶಗಳನ್ನು ತಲುಪಿಸುವುದು ಮತ್ತು ಪ್ರವಾದಿಯವರ ಬಗೆಗಿನ ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸುವುದು ಹಾಗೂ ವಿವಿಧ ಧರ್ಮೀಯರ ನಡುವಿನ ಪರಸ್ಪರ ಸಂಬಂಧಗಳನ್ನು ಬಲಪಡಿಸುವುದು ಈ ಅಭಿಯಾನದ ಉದ್ದೇಶವಾಗಿದೆ ಎಂದರು.
ಅದರ ಒಂದು ತಲುಪಿಸಬೇಕು ಎಂಬ ಕಾರಣದಿಂದ ನಾವು ಮಾಡ್ತಾ ಇದ್ದೇವೆ. ಮೊಹಮ್ಮದ್ ಚಂದ್ರಮಾನ ಕಾಲ ಪ್ರಕಾರ
ಅಭಿಯಾನದ ಪ್ರಯುಕ್ತ ಶಾಂತಿ ಪ್ರಕಾಶನ ಪ್ರಕಟಿಸಿರುವಂಥ ಪ್ರವಾದಿಯವರ ಬದುಕು ಮತ್ತು ಸಂದೇಶಗಳ ಬಗ್ಗೆ ಬೆಳಕು ಚೆಲ್ಲುವ ಎರಡು ಹೊಸ ಪುಸ್ತಕಗಳನ್ನು ರಾಜ್ಯಾದ್ಯಂತ ಬಿಡುಗಡೆಗೊಳಿಸಲಾಗುವುದು ಎಂದರು.
ಗೊತ್ತಿರುವಂತಹ ಪ್ರವಾದಿ ಮೊಹಮ್ಮದರು ಬಹಳ ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ಏಕದೇವತ್ವ, ಪ್ರವಾದಿತ್ವ ಮತ್ತು ಪರಲೋಕ ಪ್ರಜ್ಞೆ, ಈ ಮೂರು ಅಂಶಗಳ ಆಧಾರದಲ್ಲಿ ಪ್ರವಾದಿ ಮೊಹಮ್ಮದರು ಒಂದು ಸಮಾಜವನ್ನು, ಒಂದು ಕಲ್ಯಾಣ ರಾಷ್ಟ್ರವನ್ನು ಸಂಸ್ಥಾಪಿಸಿ ಹೋಗಿದ್ದಾರೆ. ಹಾಗಾಗಿ ಇತಿಹಾಸದ ಪುಟಗಳಲ್ಲಿ ನಮಗೆ ಬಹಳ ಸವಿಸ್ತಾರವಾಗಿ ಪ್ರವಾದಿ ಮೊಹಮ್ಮದರ ಬಗ್ಗೆ ತಿಳಿಯುವಂತಹ ಒಂದು ಅವಕಾಶವಿದೆ. ಪ್ರವಾದಿ ಮೊಹಮ್ಮದ್ ಅವರು ನ್ಯಾಯವನ್ನು ಸಂಸ್ಥಾಪಿಸಿದರು. ನೋಡಿ, ಯಾವುದೇ ಒಂದು ರಾಷ್ಟ್ರದಲ್ಲಿ ನ್ಯಾಯದ ಸಂಸ್ಥಾಪನೆ ಆಗಬೇಕಾದರೆ, ಶಾಂತಿಯ ಸಂಸ್ಥಾಪನೆ ಆಗಬೇಕಾದರೆ ಅಲ್ಲಿ ನ್ಯಾಯ ಇರಬೇಕು. ನ್ಯಾಯ ಎಂದರೆ ಕ್ಯಾ ಕೇವಲ ಯಾವುದೇ ಒಂದು ಮನುಷ್ಯ ಜೀವನದ ರಂಗದಲ್ಲಿ ಮಾತ್ರವಲ್ಲ, ಬದಲಾಗಿ ಜೀವನದ ಸಕಲ ರಂಗಗಳಲ್ಲಿ ಕೂಡ ನ್ಯಾಯ ಪಾಲಿಸಬೇಕು. ಅದು ಸಾಮಾಜಿಕವಾಗಿರಬಹುದು, ಆರ್ಥಿಕವಾಗಿರಬಹುದು, ರಾಜಕೀಯವಾಗಿರಬಹುದು, ಶೈಕ್ಷಣಿಕವಾಗಿರಬಹುದು. ಈ ರೀತಿ ಯಾವುದೇ ಜೀವನದ ರಂಗದಲ್ಲಿ ನಾವು ಪರಸ್ಪರ ನ್ಯಾಯ ಪಾಲಿಸಿದ್ದೇ ಆದರೆ ಆ ದೇಶದಲ್ಲಿ, ಆ ಸಮಾಜದಲ್ಲಿ ಶಾಂತಿ ಸಂಸ್ಥಾಪಿಸಲಿಕ್ಕೆ ಸಾಧ್ಯವಾಗ್ತಾ ಇದೆ. ಹಾಗಾಗಿ ನ್ಯಾಯದ ಸಂಸ್ಥಾಪನೆಗಾಗಿ ಕೇವಲ ನಮ್ಮ ಜನರೊಂದಿಗೆ ಮಾತ್ರವಲ್ಲ, ಕೇವಲ ನಾವು ನಮ್ಮ ಜನಾಂಗದೊಂದಿಗೆ, ನಮ್ಮ ಸಮುದಾಯದೊಂದಿಗೆ ನ್ಯಾಯ ಪಾಲಿಸಿದರೆ ಅದು ಸ್ವಜನ ಪಕ್ಷಪಾತವಾಗಬಹುದು. ಹಾಗಾಗಿ ಪ್ರವಾದಿ ಮೊಹಮ್ಮದ್ ಹೇಳಿದರು, ಒಂದು ವೇಳೆ ನಿಮ್ಮ ತಂದೆ ತಾಯಿಗಳು ತಪ್ಪು ಮಾಡಿದರೂ ಸಹಿತ ನೀವು ಅವರ ವಿರುದ್ಧ ನಿಲ್ಲಬೇಕು. ಯಾರು ನ್ಯಾಯದ ಹಾದಿಯಲ್ಲಿದ್ದಾರೆ, ಯಾರು ಸರಿದಾರಿಯಲ್ಲಿದ್ದಾರೆ, ಅವರನ್ನು ಅವರಿಗೆ ನೀವು ಸಾಥ್ ಕೊಡಬೇಕು ಅಂತ ಪ್ರವಾದಿ ಮೊಹಮ್ಮದ್ ಮೊಹಮ್ಮದರು ಹೇಳಿದರು. ಹಾಗಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ನ್ಯಾಯ, ಮಾನವೀಯತೆ, ಶಾಂತಿ, ಸ್ವಾಭಿಮಾನ ಇವುಗಳ ಆಧಾರದಲ್ಲಿ ಒಂದು ರಾಷ್ಟ್ರವನ್ನು ಕಟ್ಟಿ ಬೆಳೆಸಿದರು. ಅದು ಅನಾಗರಿಕ ಸಮಾಜದಲ್ಲಿ. ಆ ಎಂತಹ ಸಮಾಜವಿತ್ತೆಂದರೆ ಹೆಣ್ಣು ಮಗುವನ್ನು ಜೀವಂತ ಹೂಳುವಂತಹ ಒಂದು ಸಮಾಜ.
ಮಹಿಳೆಯರನ್ನು ದಾಸಿಯರನ್ನಾಗಿ ಮಾಡಿಕೊಂಡು ಜೀವಿಸುವಂತಹ ಒಂದು ಸಮಾಜ, ಜೂಜಾಟ, ಸರಾಯಿ ಕುಡಿಯುವಂತಹ ಒಂದು ಸಮಾಜ, ಅಂತಹ ಕೆಡುಕು ಇರುವಂತಹ ಸಮಾಜವನ್ನು ಕೆಡುಕು ಮುಕ್ತ ಸಮಾಜವನ್ನಾಗಿ ಪ್ರವಾದಿ ಮೊಹಮ್ಮದರು ನಿರ್ಮಾಣ ಮಾಡಿದರು. ಹಾಗೂ ಎಲ್ಲ ರೀತಿಯ ಕೆಡುಕುಗಳನ್ನು ಕೂಡ ಮುಕ್ತವಾದಂತಹ ಒಂದು ಸಮಾಜವನ್ನು ಕಟ್ಟಿ ಬೆಳೆಸಿದರು. ಹಾಗಾಗಿ ಈಗ ಒಂದು ಪ್ರಶ್ನೆ ತಾವು ಮಾಡಬಹುದು, ಪ್ರವಾದಿ ಮೊಹಮ್ಮದರು ಮುಸ್ಲಿಮರ ಪ್ರವಾದಿಯಾಗಿದ್ದಾರೆ, ನೀವು ನಮಗೆ ಯಾಕೆ ಅವರ ಬಗ್ಗೆ ಹೇಳ್ತೀರಿ ಅಂತ ನಮ್ಮ ಹಿಂದೂ ಸಹೋದರರು ಕೇಳಬಹುದು. ಅದಕ್ಕೆ ಉತ್ತರ ನಮ್ಮಲ್ಲಿ ಏನಿದೆ ಅಂತ ಕೇಳಿದರೆ, ಪ್ರವಾದಿ ಮೊಹಮ್ಮದರ ಬಗ್ಗೆ ಸ್ವತಃ ಸರ್ವಶಕ್ತನಾದ ಆ ದೇವರು ಹೇಳ್ತಾನೆ, ನಾವು ನಿಮ್ಮನ್ನು ಸಕಲ ಮನುಷ್ಯರಿಗಾಗಿ ಪ್ರವಾದಿಯನ್ನಾಗಿ ಮಾಡಿಕಳಿಸಿದ್ದೇವೆ. ನೀವು ಕೇವಲ ಅರೇಬಿಯಾಕ್ಕೆ ಮಾತ್ರ ಸಂಬಂಧವಲ್ಲ, ನೀವು ಯಾವುದೇ ಒಂದು ವಿಶಿಷ್ಟ ಕುಲಗೋತ್ರಕ್ಕೆ ಮಾತ್ರ ಸಂಬಂಧವಿಲ್ಲ, ನಿಮಗೆ ಇಡೀ ಮಾನವ ಕುಲಕ್ಕೆ ನಾವು ಪ್ರವಾದಿಯನ್ನಾಗಿ ಮಾಡಿಕಳಿಸಿದ್ದೇವೆ. ನೀವು ಜನರಿಗೆ ಸುವಾರ್ತೆಯನ್ನು ನೀಡುತ್ತೀರಿ ಮತ್ತು ಕೆಟ್ಟ ಜನರಿಗೆ ಎಚ್ಚರಿಕೆಯನ್ನು ಕೂಡ ನೀಡುತ್ತೀರಿ ಎಂಬಂತಹ ಒಂದು ಸಂದೇಶವನ್ನು ನೀಡಿ ಸರ್ವಶಕ್ತನಾದ ದೇವನ ಪ್ರವಾದಿಗಳ ಮೇಲೆ ಮಕ್ಕಾ ಮತ್ತು ಮದಿನಾ ಪಟ್ಟಣಗಳಲ್ಲಿ ಸುಮಾರು ಇಪ್ಪತ್ತ್ಮೂರು ವರ್ಷಗಳ ಕಾಲ ಕುರಾನನ್ನು ಅವತೀರ್ಣಗೊಳಿಸಿದನು. ಕುರಾನ್ ಪ್ರವಾದಿಯವರು ಬರೆದಂಥ ಗ್ರಂಥವಲ್ಲ, ಬದಲಾಗಿ ದೇವನ ವಾಣಿ. ಆ ದೇವನ ವಾಣಿ ಪ್ರವಾದಿ ಮೊಹಮ್ಮದರ ಮೇಲೆ ಅವತೀರ್ಣವಾದಾಗ ಆ ಒಂದು ಸಂದೇಶವನ್ನು ಪ್ರವಾದಿಯವರು ಇಡೀ ಜಗತ್ತಿನ ತುಂಬ ಹರಡಿದರು. ಈಗ ನನ್ನಲ್ಲಿ ಒಂದು ಪುಸ್ತಕ ಇದೆ, ಇದು ವೇದಗಳಲ್ಲಿ ಪ್ರವಾದಿ ಮೊಹಮ್ಮದ್ ಎಂಬಂತಹ ಈ ಗ್ರಂಥ. ಇದು ಬಹಳ ಸಂಕ್ಷಿಪ್ತವಾದಂತಹ ಗ್ರಂಥ. ಇದರಲ್ಲಿ ವೇದಗಳಲ್ಲಿ ಕೆಲವೊಂದು ಶ್ಲೋಕಗಳನ್ನು ವಿವರಿಸಿ ಅದರ ಅರ್ಥಸಹಿತವಾಗಿ ಬರೆದಿದ್ದಾರೆ. ಯಾವ ರೀತಿಯಾಗಿ ಪ್ರವಾದಿ ಮೊಹಮ್ಮದ್ ಮೊಹಮ್ಮದ್ ಎಂಬಂತಹ ಹೆಸರು ತಾವು ವೇದಗಳಲ್ಲಿಯೂ ಕೂಡ ಕಾಣಬಹುದು. ಅದೇ ರೀತಿಯಾಗಿ ಪ್ರವಾದಿ ಮೊಹಮ್ಮದರಿಗೆ ಚಿದಾನಂದ ಎಂದು ಕರೆದಂತಹ ಒಬ್ಬ ರಾಜ, ಭಾರತೀಯ ರಾಜ, ಅವರ ಬಗ್ಗೆ ಇದರಲ್ಲಿ ಚರ್ಚೆ ಮಾಡಲಾಗಿದೆ. ಹಾಗಾಗಿ ಪ್ರವಾದಿ ಮೊಹಮ್ಮದರು ಕೇವಲ ಮುಸ್ಲಿಮರ ಪ್ರವಾದಿಯಲ್ಲ, ಬದಲಾಗಿ ಅವರು ಇಡೀ ಮನುಕುಲಕ್ಕೆ ಬಂದಂತಹ ಪ್ರವಾದಿ, ಇಡೀ ಮನುಕುಲಕ್ಕೆ ಅವರು ಅನುಗ್ರಹವಾಗಿ ಬಂದಂತಹ ಪ್ರವಾದಿ. ಅದರ ಬಗ್ಗೆ ಸಾಕಷ್ಟು ನಮಗೆ ಉದಾಹರಣೆಗಳು ಕುರಾನಲ್ಲಿ ಸಿಗ್ತಾವಿದೆ, ಆದರೆ ಇಲ್ಲಿ ಸಮಯ ಇಲ್ಲ, ಬಹಳ ಸಂಕ್ಷಿಪ್ತವಾಗಿ ನಾನು ಮುಗಿಸ್ತಾ ಇದ್ದೇನೆ. ಹಾಗಾಗಿ ನಾವು ಈ ಮನುಕುಲದ ಒಂದು ಸಂದೇಶ ಏನಿದೆ ಅದು ನಮ್ಮಲ್ಲಿ ಮುಸ್ಲಿಮರಲ್ಲಿ ಒಂದು ವಿಶ್ವಸ್ತ ನಿಧಿ, ಅಮಾನತಾಗಿದೆ. ಆ ಅಮಾನತನ್ನು ನಾವು ಬಹಳ ಪ್ರಾಮಾಣಿಕತೆಯಿಂದ ನಮ್ಮ ಇತರ ಸಹೋದರರಿಗೆ ತಲುಪಿಸಬೇಕು ಎಂಬಂತಹ ಹೊಣೆಗಾರಿಕೆ ನಮ್ಮ ಮೇಲೆ ಇರುವುದರಿಂದ ಜಮಾತ್ ಇಸ್ಲಾಮಿ ಹಿಂದ್ ಈ ಒಂದು ಅಭಿಯಾನ ಕಾರ್ಯಕ್ರಮ ನಡೆಸ್ತಾ ಇದೆ. ಇದರಲ್ಲಿ ಇದೀಗ ನಮ್ಮ ಅಧ್ಯ ಅಧ್ಯಕ್ಷರು ಹೇಳಿದಂತೆ ವಿಚಾರಗೋಷ್ಠಿ ಇದೆ. ಆಮೇಲೆ ನಾವು ಆಸ್ಪತ್ರೆಗಳಿಗೆ ಹೋಗಿ ರೋಗಿಗಳಿಗೆ ಹಣ್ಣು ಕೊಡುವಂಥ ಒಂದು ಸಂದರ್ಭ ಇದೆ, ಹಾಗೂ ಬ್ಲಡ್ ಡೊನೇಷನ್ ಮಾಡುವಂತಹ ಒಂದು ಸಂದರ್ಭ ಇದೆ. ಈ ರೀತಿಯಾಗಿ ಹಲವು ರೀತಿಯ ಕಾರ್ಯಕ್ರಮಗಳನ್ನು ರಾಜ್ಯದಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ತಮ್ಮ ಸಹಕಾರ ನಮಗೆ ತುಂಬ ಬೇಕಾಗಿದೆ. ಈ ಒಂದು ಸಂದೇಶವನ್ನು ನಮ್ಮ ನಾಡಿನಾದ್ಯಂತ ನಮ್ಮ ಕನ್ನಡ ಮನಸ್ಸುಗಳಿಗೆ ತಲುಪಿಸುವಂಥ ಒಂದು ಕಾರ್ಯ ಆಗಬೇಕು ಅಂತ ನಾನು ತಮ್ಮಲ್ಲಿ ವಿನಂತಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ರಂಗನಗೌಡ
ಮೀಸಲಾತಿ ಅವೈಜ್ಞಾನಿಕ ವರ್ಗೀಕರಣ ಮಾಡಿರುವಂತಹ ಸರ್ಕಾರದ ವಿರುದ್ಧ ಬಂಜಾರ ಸಮಾಜವು ಸೆಪ್ಟೆಂಬರ್ ಆರರಂದು ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಲಿದೆ ಎಂದು ಬಂಜಾರ ಸಮುದಾಯದ ಶಕ್ತಿಪೀಠದ ಕುಮಾರ್ ಮಹಾರಾಜರು ತಿಳಿಸಿದ್ದಾರೆ.
ಅವರ ದೇವಿ ನಾಗೇಶ್ ಪೂಜಾರಿ ಅಧ್ಯಕ್ಷರು ಮುಖಂಡರಾದ ರಾಠೋಡ್ ಅವರು. ನನ್ನ ಪರಿಚಯ
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ದೋಷಪೂರಿತ ದತ್ತಾಂಶವನ್ನು ಪರಿಗಣಿಸಿ ಪರಿಶಿಷ್ಟ ಜಾತಿಗಳ ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಿದ್ದಾರೆ.
ಕುಮಾರ್ ಮಹಾರಾಜ್ ಅಂತ. ಮಾಜಿ ವ್ಯಾಪಾರ ಜಿಲ್ಲೆಯ ನೆಚ್ಚಿನ
ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಪ್ರಕಾರ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿರುವಂಥ ಪ್ರತಿಯೊಂದು ಸಮುದಾಯಗಳಿಗೆ ಶಿಕ್ಷಣ, ಉದ್ಯೋಗದಲ್ಲಿ ಅಂತರ ಹಿಂದುಳಿಯುವಿಕೆಯನ್ನು ಸಾಬೀತುಪಡಿಸಬೇಕು.
ಅವರು ಪಕ್ಕದಲ್ಲಿ ಸಮಾಜದ ಚವಾಣ್ ಅವರು, ಪಕ್ಕದಲ್ಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಸೋಮಸಿಂಗ್ ಲಮಾಣಿ ಅವರು.
ಸುಪ್ರೀಂ ಕೋರ್ಟ್ ಆದೇಶದಂತೆ ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಬೇಕೆಂದು ಒತ್ತಾಯಿಸಿದ್ದಾರೆ.
ಈಗ ನಮ್ಮ ಮಾಜಿ ಜಿಲ್ಲಾ
ಈ ಬಗ್ಗೆ ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಳ್ಳದಿದ್ದಲ್ಲಿ ರಾಜ್ಯಾದ್ಯಂತ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಕುಮಾರ್ ಮಹಾರಾಜರು ಎಚ್ಚರಿಕೆ ನೀಡಿದ್ದಾರೆ.
ಮಾತು. ಮಾನ್ಯ ಸರ್ವೋಚ್ಚ ನ್ಯಾಯಾಲಯ ಒಳ ಮೀಸಲಾತಿಯನ್ನು ಜಾರಿಗೆ ತರಲು ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವನ್ನು ಕೊಟ್ಟಿತು. ಹೀಗಿರುವಾಗ ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು ನ್ಯಾಯಮೂರ್ತಿ ಎಚ್ ಎನ್ ಸದಾಶಿವ್ ನಾಗಮೋಹನ್ ದಾಸ್ ವರದಿಯನ್ನು ರಚನೆ ಮಾಡಿ ಏಕಪೀಠ ಸದಸ್ಯವನ್ನು ರಚನೆ ಮಾಡಿತ್ತು. ಆ ಪೀಠವು ಏನು ಸರ್ವೋಚ್ಚ ನ್ಯಾಯಾಲಯ ಏನು ಆದೇಶವನ್ನು ಕೊಡ್ತಲ್ಲ, ಎಂಪರಿಕಲ್ ಡಾಟಾ ಅಂಥೇಳಿ ವಸ್ತುನಿಷ್ಠ ದತ್ತಾಂಶವನ್ನು ತೆಗೆದುಕೊಂಡು ಒಳ ಮೀಸಲಾತಿಯನ್ನು ಮಾಡಬೇಕೆಂಬ ವಿಚಾರವನ್ನು ಸರ್ವೋಚ್ಚ ನ್ಯಾಯಾಲಯ ನೀಡಿತ್ತು. ಅದನ್ನು ಹೊರತುಪಡಿಸಿ ನಾಗಮೋಹನ್ ದಾಸ್ ವರದಿಯಲ್ಲಿ ಕೇವಲ ಒಂದು ವರ್ಷ ಮತ್ತು ಇಪ್ಪತ್ತಾರು ದಿವಸಗಳಲ್ಲಿ ಕೇವಲ ಒಂದು ವರ್ಷ ಮತ್ತು ಇಪ್ಪತ್ತಾರು ದಿವಸಗಳಲ್ಲಿ ವರದಿಯನ್ನು ರೆಡಿ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿತ್ತು. ಅದನ್ನವೇ ಮಾನ್ಯ ಮೊನ್ನೆ ನಡೆದಂಥ ಮುಂಗಾರು ಅಧಿವೇಶನದಲ್ಲಿ ಕ್ಯಾಬಿನೆಟ್ನಲ್ಲಿ ಒಳ ಮೀಸಲಾತಿಯನ್ನು ಸಿದ್ದರಾಮಯ್ಯ ಅವರ ಸರ್ಕಾರ ವಿರೋಧವನ್ನು ಮಾಡಿತ್ತು. ಹೇಗಿದೆಯಪ್ಪ ಅಂದರೆ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡೋ ರೀತಿ ಸಿದ್ದರಾಮಯ್ಯ ಅವರ ಸರ್ಕಾರ ಮಾಡಿಬಿಟ್ಟಿದೆ. ಏನು ಹಿಂದಿನ ಸರ್ಕಾರವನ್ನು ಮಾಡಿದ್ದನ್ನು ನಾವು ಸಹಿಸ್ಕೊಳ್ಳಲಿಲ್ಲ. ಹಿಂದಿನ ಸರ್ಕಾರ ಹದಿನೆಂಟು ಹದಿನೈದು ಪರ್ಸೆಂಟೇಜ್ ಮೀಸಲಾತಿ ಇತ್ತು, ಅದನ್ನು ಹದಿನೇಳು ಪರ್ಸೆಂಟೇಜ್ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿದರು. ಅದರಲ್ಲಿ ಬಲಗೆ ಅವರಿಗೆ ಐದೂವರೆ, ರೈಟ್ ಆ್ಯಂಡ್ ಲೆಫ್ಟ್ಗೆ ಆರು ಮತ್ತು ಇತರೆ ಅವರಿಗೆ ಒನ್ ಪರ್ಸೆಂಟೇಜು ಮತ್ತು ಕೋಲಂಬೋ ಅಂದರೆ ಕೊರಮ ಕೊರಚ ಬಂಜಾರ ಭೋವಿ ಜನಾಂಗಕ್ಕೆ ಐದೂವರೆ ನಾಲ್ಕೂವರೆ ಪರ್ಸೆಂಟೇಜನ್ನು ಕೊಟ್ಟಿತ್ತು. ಅದನ್ನೇ ನಾವು ವಿರೋಧಿಸಿ ಒಳ ಮೀಸಲಾತಿಯೇ ಬೇಡ ವಿರೋಧಿಸಿ ಇವತ್ತಿನ ದಿನಮಾನದಲ್ಲಿ ಅಧಿಕಾರದಲ್ಲಿ ಕುಂದರಬೇಕಾಗಿದ್ದಂತಹ ಹಿಂದಿನ ಸರ್ಕಾರದವರನ್ನು ಅಧಿಕಾರವನ್ನು ಕಳೆದುಕೊಳ್ಳಲಿಕ್ಕೆ ಈ ಕೋಲಂಬವೇ ಜನಗ ಜಾತಿ ಗಣತಿಯವರೇ ಮುಖ್ಯ ಕಾರಣಕರ್ತರಾಗಿದ್ದಾರೆ. ಹೀಗಿರುವಾಗ ಇವತ್ತೇನು ಸಿದ್ದರಾಮಯ್ಯವರ ಸರ್ಕಾರ ರೈಟ್ ಆ್ಯಂಡ್ ಲೆಫ್ಟ್ ಅವರಿಗೆ ಆರ್ ಆರು ಪರ್ಸೆಂಟೇಜನ್ನು ಕೊಡ್ತು. ಅಷ್ಟೇ ಅಲ್ಲ, ಮೂರು ವರ್ಗೀಕರಣವನ್ನು ಮಾಡಿ ಲೈ ರೈಟ್ ಆ್ಯಂಡ್ ಲೆಫ್ಟ್ ಅವರಿಗೆ ಆರ್ ಆರು ಪರ್ಸೆಂಟೇಜನ್ನು ಕೊಟ್ಟು ಮತ್ತು ಅರವತ್ತ್ಮೂರು ಜಾತಿಗಳನ್ನು ಸೇರಿಸಿ ಬಂಜಾರ, ಬೋವಿ, ಕೊರಮ, ಕೊರಚ ಮತ್ತು ಇನ್ನುಳಿದಂಥ ಎಲ್ಲ ಜಾತಿಯವರನ್ನು ಐವತ್ತೊಂಬತ್ತು ಜಾತಿಯವರು ಅರವತ್ತ್ಮೂರು ಜಾತಿಗಳನ್ನಾಗಿ ಮಾಡಿ ಕೇವಲ ಐದೂವರೆ ಪರ್ಸೆಂಟೇಜನ್ನು ಕೊಟ್ಟಿದೆ,
ಐದು
ಐದು ಪರ್ಸೆಂಟೇಜನ್ನು ಕೊಟ್ಟಿದೆ. ಅದನ್ನು ನಾವು ವಿರೋಧವನ್ನು ಮಾಡ್ತಾ ಇದ್ದೀವಿ. ಆ ನಾಗಮೋಹನ್ ದಾಸ್ ವರದಿಯಲ್ಲಿ ಕೆಲವು ವಿಷಯವನ್ನು ಬಳಕೆಯನ್ನು ಮಾಡಿದ್ದಾರೆ ನ್ಯಾಯಮೂರ್ತಿಯವರು, ಸ್ಪೃಶ್ಯ ಮತ್ತು ಅಸ್ಪೃಶ್ಯ ಅಂಥೇಳಿ, ಟಚೇಬಲ್ ಆ್ಯಂಡ್ ನಾನ್ ಟಚೇಬಲ್ ಅಂಥೇಳಿ. ಆ ವಿಷಯಗಳು ಭಾಳ ಗೊಂದಲಮಂತ ಪದಗಳನ್ನು ಅವರು ಬಳಕೆ ಮಾಡಿದ್ದು ನಮಗೆ ಭಾಳ ವಿಷಾದನೀಯ ಸಂಗತಿ. ಬಂಧುಗಳೇ, ಹಿಂದಿನ ಸರ್ಕಾರ ಮಾಡಿದ್ದನ್ನೇ ನಾಲ್ಕೇ ಜಾತಿಯವರನ್ನು ಫೋರ್ ಪಾಯಿಂಟ್ ಫೈವ್ ಪರ್ಸೆಂಟೇಜನ್ನು ಕೊಟ್ಟಿದ್ದನ್ನೇ ನಾವು ಸಹಿಸ್ಕೊಳ್ಳಿಲ್ಲ. ಈಗ ಅರವತ್ತ್ಮೂರು ಜಾತಿಯವರನ್ನು ಸೇರಿಸಿ ಕೇವಲ ಐದು ಪರ್ಸೆಂಟೇಜನ್ನು ಕೊಟ್ಟಿದ್ದನ್ನು ಕೂಡ ಬಂಜಾರ ಸಮಾಜದ ಪ್ರತ್ಯಕ್ಷವಾಗಿ ನಾವು ವಿರೋಧವನ್ನು ಮಾಡ್ತಿದ್ದೇವೆ. ಮತ್ತೊಮ್ಮೆ ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಈ ನಾಗಮೋಹನ್ ದಾಸ್ ವರದಿಯನ್ನು ಪರಿಶೀಲನೆಯನ್ನು ಮಾಡ್ಕೋಬೇಕು. ಈ ಸಮಾಜಕ್ಕೆ ನ್ಯಾಯವನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ಈ ಸರ್ಕಾರ ಈ ಸಮಾಜದ ಹಿತವನ್ನು ಕಾಯಬೇಕಂಥೇಳಿ ನಾವು ನಿಮ್ಮ ಮುಂದೆ ನಾವು ಬಂದಿದ್ದೇವೆ. ಅಷ್ಟೇ ಅಲ್ಲ, ಸಮಾಜದ ಕುಡಚಿಯ ಮಾಜಿ ಶಾಸಕರಾದಂತಹ ಪಿ ರಾಜೀವ್ ಅವರ ನೇತೃತ್ವದಲ್ಲಿ ಇದೇ ತಿಂಗಳ ಹತ್ತನೇ ತಾರೀಕಿನಲ್ಲೂ ಬೆಂಗಳೂರು ನಡೆಯುತ್ತಿರುವಂಥ ಫ್ರೀಡಂ ಪಾರ್ಕ್ನಲ್ಲಿ ಇಡೀ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆ ತಾಲೂಕಿನಿಂದ ಬಂಜಾರ ಸಮಾಜದವರು ಸೇರಿ ಈ ಪ್ರತಿಭಟನಾ ರ್ಯಾಲಿಯಲ್ಲಿ ನಾವು ಪಾಲ್ಗೊಳ್ತಾ ಇದ್ದೀವಿ. ಈ ವಿಷಯ ಎಲ್ಲರಿಗೂ ಕೂಡ ಮನವರಿಕೆ ಆಗಬೇಕು, ಎಲ್ಲ ತಾಂಡಗಳಲ್ಲಿ ಮುಟ್ಟಬೇಕಂಥೇಳಿ ತಮ್ಮ ಮುಂದೆ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಾವು ಮಾಡೋ ಹೋರಾಟ.